ಮಾರುತಿ ಅಷ್ಟಗಿಯವರೇ, ತಮ್ಮ ಒಂದು ಹೇಳಿಕೆಯನ್ನು ಗಮನಿಸಿದಾಗ ಈಗಾಗಲೇ ತಾವು ಚುನಾವಣೆಯನ್ನು ಎದುರಿಸಿ ಅದರ ಫಲಿತಾಂಶವನ್ನು ಅನುಭವಿಸಿದಿರಿ. ಇಡೀ ರಾಜ್ಯದ ಎಲ್ಲ ಸಮುದಾಯಗಳ ವಿಶ್ವಾಸಕ್ಕೆ ತೆಗೆದುಕೊಂಡು ಇಡೀ ರಾಜ್ಯಕ್ಕೆ ಒಂದು ಮಹತ್ವದ ಸಂದೇಶವನ್ನು ನೀಡಿಕೊಂತ ಬಂದಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಘನ ಸರ್ಕಾರದ ಲೋಕೋಪಯೋಗಿ ಮಂತ್ರಿಯಾದ ಶ್ರೀ ಸತೀಶಣ್ಣ ಜಾರಕಿಹೊಳಿಯವರು ಎಲ್ಲ ರೀತಿಯಿಂದ ಸರ್ವ ಜನಾಂಗಕ್ಕೆ ಅನುಕೂಲ ಮಾಡುವಂಥ ಒಂದು ಮನೋಭಾವವನ್ನು ಹೊಂದಿರತಕ್ಕಂಥವರು. ಸತೀಶಣ್ಣ ಜಾರಕಿಹೊಳಿಯವರು ಸರ್ಕಾರದಲ್ಲಿ ಇರಲಿ ಇಲ್ಲದೇ ಇರಲಿ ತಮ್ಮ ಸಾರ್ವಜನಿಕ ಸೇವೆಯನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿರ್ತಾರೆ. ತಾವು ಹೇಳಿದ ಹಾಗೆ ಅವರನ್ನು ಬೆಳೆಸಬೇಕು, ಇವರನ್ನು ಬೆಳೆಸಬೇಕು ಅನ್ನುವಂಥದ್ದನ್ನು ತಮ್ಮಿಂದ ಕೇಳಿ ಮಾಡುವಂಥ ಮನಸ್ಥಿತಿ ಅವರ ಅವರದಲ್ಲ. ಎಲ್ಲರನ್ನು ಬೆಳೆಸುವಂಥ ಜವಾಬ್ದಾರಿ ಇಡೀ ಕರ್ನಾಟಕ ಜನತೆಗೆ ಗೊತ್ತದ. ಎಲ್ಲೋ ಪಕ್ಷದ ಹಾಗೂ ಸತೀಶಣ್ಣ ಅವರ ಅಭಿಮಾನಿಗಳಾಗಿ ಕೆಲಸ ಮಾಡತಕ್ಕಂಥ ಕಾರ್ಯಕರ್ತರನ್ನು ಗುರುತಿಸಿ ಅವರಿಗೆ ಒಳ್ಳೊಳ್ಳೆಯ ಜನಸೇವೆ ಮಾಡುವಂಥ ಅಧಿಕಾರಗಳನ್ನು ಕೊಟ್ಟಂತಹ ಬಹಳಷ್ಟು ಉದಾಹರಣೆಗಳು ನಮ್ಮ ಯಮಕನಮರಡಿ ಮತಕ್ಷೇತ್ರದಲ್ಲಿ ಹಾಗೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಕಾಣುತ್ತೇವೆ. ತಾವು ಹೇಳಿದ ಹಾಗೆ ತಾವು ಹೋದ ಬಿ ಜೆ ಪಿ ಸರ್ಕಾರದಲ್ಲಿ ನಿಗಮದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಿರಿ. ತಾವು ಕಾರ್ಯನಿರ್ವಹಿಸಿದಂಥ ಸಂದರ್ಭದಲ್ಲಿ ತಮ್ಮ ಜನಾಂಗಕ್ಕಾಗಲಿ ಅಥವಾ ಕರ್ನಾಟಕದ ಯಾವುದೇ ಜನಾಂಗಕ್ಕಾಗಲಿ ತಮ್ಮಿಂದ ಗುರುತಿಸಬಹುದಾದಂಥ ಒಂದು ಕಾರ್ಯವನ್ನು ಹೇಳಿದರೆ ಬಹಳಷ್ಟು ಉಪಕಾರ ಆಗುತ್ತಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ.
ರಾಜಕಾರಣ ದೃಷ್ಟಿಯಿಂದ ತಾವು ಮಾತನಾಡುತ್ತಿದ್ದಿರೋ ಅಥವಾ ಯಾರೋ ಹೇಳಿಕೊಟ್ಟಂಥ ವಿಷಯವನ್ನು ತಾವು ಮಾತನಾಡ್ತಿದ್ದಿರೋ ಅನ್ನುವಂಥ ಒಂದು ಕನ್ಫ್ಯೂಸ್ದಲ್ಲಿ ಕೆಲವೊಂದು ಜನ ಇದ್ದಾರೆ. ಅದಕ್ಕೆ ತಾವು ರಾಜಕಾರಣದಿಂದ ಸುಮಾರು ವರ್ಷ ಮರೆಯಾಗಿ ಈಗ ಮತ್ತೆ ಯಾರದೋ ಚೇತಾವಣೆಯಿಂದಲೋ ಅಥವಾ ತಮ್ಮ ಮನ ಮನಸ್ಸಿನಿಂದಲೋ ಈ ಮಾತು ಹೇಳ್ತಾ ಇದ್ದೀರಂತ ನಾವು ತಿಳ್ಕೊಬೇಕಾಗೈತೆ. ಸತೀಶಣ್ಣ ಜಾರಕಿಹೊಳಿಯವರು ತಮ್ಮ ಸುಪುತ್ರಿಯಾದ ಶ್ರೀ ಪ್ರಿಯಾಂಕ್ ಶ್ರೀಮತಿ ಕುಮಾರಿ ಪ್ರಿಯಾಂಕಕ್ಕ ಜಾರಕಿಹೊಳಿಯವರನ್ನು ಚಿಕ್ಕೋಡಿ ಸಂಸತ್ ಸದಸ್ಯರಾಗಿ ಆಯ್ಕೆ ಮಾಡಿದ್ದು ಚಿಕ್ಕೋಡಿ ಸಂಸತ್ ಕ್ಷೇತ್ರದ ಎಂಟು ವಿಧಾನಸಭಾ ಮತಕ್ಷೇತ್ರಗಳ ಜನತೆ ಅವರಿಗೆ ಗುರುತಿಸಿ ಅವರನ್ನು ಅಭ್ಯರ್ಥಿಯನ್ನಾಗಿಸಿದ್ದು ಎ ಐ ಸಿ ಸಿ ಚುನಾವಣಾ ಸಮಿತಿ. ಇಂಥ ಒಂದು ಸಾಮಾನ್ಯ ಜ್ಞಾನವು ತಮಗೆ ಇಲ್ಲದೇ ಇರುವುದು ಖೇದಕರ. ಅದೇ ರೀತಿ ರಾಹುಲ್ ಜಾರಕಿಹೊಳಿಯವರು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದು ಬೆಳಗಾವಿ ತಾಲೂಕಿನ ಜನ. ಬೆಳ ತಮ್ಮ ಮಾತಿನ ಪ್ರಕಾರ ಚಿಕ್ಕೋಡಿ ಮತಕ್ಷೇತ್ರದ ಜನ ಹಾಗೂ ಬೆಳಗಾವಿ ತಾಲೂಕಿನ ಡಿ ಸಿ ಸಿ ಬ್ಯಾಂಕಿನ ಎಲ್ಲ ಪಿ ಕೆ ಪಿ ಎಸ್ಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕ ಮಂಡಳಿಯವರು ತಮ್ಮ ಮಾತಿನಂತೆ ಮಾತಿನ ಪ್ರಕಾರ ಏನೂ ತಿಳುವಳಿಕೆ ಇಲ್ಲದವರು, ಏನೂ ಗೊತ್ತಿಲ್ಲದವರು ಇಂಥವರನ್ನು ಆರಿಸಿ ಕಳಿಸಿದಾರಂತ ಇಡೀ ಚಿಕ್ಕೋಡಿ ಸಂಸತ್ ಸದಸ್ಯ ಸಂಸತ್ ಕ್ಷೇತ್ರದ ಮತದಾರರನ್ನು ಹಾಗೂ Belagavi taluka P K P S ಆಡಳಿತ ಮಂಡಳಿಯರು ಮಂಡಳಿಯವರನ್ನು ತಾವು ಅವಮಾನಿಸಿದ್ದೀರಿ. ಇದನ್ನು ತಾವು ಅರಿತು ಶ್ರೀ ಸತೀಶಣ್ಣ ಜಾರಕಿಹೊಳಿಯವರು ಹಾಗೂ ಜಾರಕಿಹೊಳಿ ಕುಟುಂಬದವರ ಬಗ್ಗೆ ಮಾತನಾಡುವಾಗ ಬಹಳ ವಿವೇಚನೆಯಿಂದ ತಾವು ಮಾತನಾಡಿದರೆ ಒಳ್ಳೆಯದು. ಇಷ್ಟು ಹೇಳಿ ತಮ್ಮ ಪ್ರತಿಕ್ರಿಯೆಯನ್ನು ನಿರೀಕ್ಷಿಸುತ್ತಾ ಇದ್ದೀವಿ.